ಇಪ್ಪತ್ತು ವರ್ಷ ಅಧಿಕಾರದಲ್ಲಿದ್ದಾಗ ಮನೆ ಮುಂದೆ ಡಾಬರ್ ನಾಯಿಗಳನ್ನ ಬಿಡ್ತಾ ಇದ್ರು, ಯಾರನ್ನೂ ಕೂಡ ಒಳಗ್ ಸೇರಿಸ್ತಾ ಇರಲ್ಲ. ಇನ್ನು ಈಗ ನಿಮ್ ಕೈಗೆ ಸಿಗ್ತಾರಾ ಅಂತ ಶಿವರಾಮೇಗೌಡ ಮತ್ತೊಮ್ಮೆ ಸುಮಲತಾ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಎಲೆಕ್ಷನ್ ಬ್ರೇಕಿಂಗ್ ನ್ಯೂಸ್ ನಿಮ್ಮ ಮುಂದೆ. ಇಪ್ಪತ್ತು ವರ್ಷ ಅಧಿಕಾರದಲ್ಲಿದ್ದಾಗ ಮನೆಯ ಹೊರಗಡೆ ಡಾಬರ್ ನಾಯಿಯನ್ನ ಕಟ್ತಾ ಇದ್ರು. ಮನೆಯ ಹೊರಗೆ ಡಾಬರ್ ನಾಯಿಯನ್ನ ಕಟ್ಟಿ ಮನೆಯೊಳಗೆ ಯಾರನ್ನೂ ಕೂಡ ಬಿಟ್ಕೊಳ್ತಿರ್ಲಿಲ್ಲ. ಜನರನ್ನ ಮನೆಗೆ ಬಿಟ್ಕೊಳ್ಳದವರು ಈಗ ಕೈಗೆ ಸಿಗ್ತಾರಾ? ಅಧಿಕಾರವನ್ನ ಉಂಡು ಮಜಾ ಮಾಡಿ ಈಗ ಮಂಡ್ಯ ಉದ್ಧಾರ ಮಾಡ್ತೀನಿ ಅಂತಾರೆ. ಯಾರಿಗಾದ್ರೂ ಟೀ ಕಾಫಿ ಕೊಟ್ರಾ ಅಥವಾ ಒಂದ್ ಲೋಟ ನೀರಾದ್ರೂ ಕೊಟ್ಟಿದ್ದಾರಾ ಅಂತ ಸುಮಲತಾ ಅಂಬರೀಶ್ ವಿರುದ್ಧ ಮತ್ತೊಮ್ಮೆ ಸಂಸದ ಶಿವರಾಮೇಗೌಡ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಈ ಹಿಂದೆ ನಾಯ್ಡು ಅನ್ನುವಂಥ ಅಂಶವನ್ನ ಇಟ್ಕೊಂಡು ಜರದ್ರು, ತದನಂತರ ಮಾಯಾಂಗನೆ ಅಂತ ಅಂದ್ರು. ಈಗ ಮತ್ತೊಮ್ಮೆ ಡಾಬರ್ ನಾಯಿ ವಿಚಾರವನ್ನ ಇಟ್ಕೊಂಡು ಅವರನ್ನ ಜರಿತಾ ಇದ್ದಾರೆ.
ಸುಮಲತಾ ಅಂತಕ್ಕಂಥವ್ರು, ಸುಮಲತಾ ಅಂತಕ್ಕಂಥ ಹೆಣ್ಮಗಳು ಬೇರೆ ಎಲ್ಲೋ ಬೇರೆ ಕಡೆಯಿಂದ ಬಂದಿರ್ತಕ್ಕಂಥವ್ರಲ್ಲ. ಇಪ್ಪತ್ತು ವರ್ಷಗಳ ಕಾಲ ನಾಗಮಂಗಲ ಮಂಡ್ಯ ಜನ ಇಪ್ಪತ್ತು ವರ್ಷಗಳ ಕಾಲ ಅವ್ರ ಮನೆಗೆ ಅಧಿಕಾರ ಕೊಟ್ಟಿದ್ದು. ಇವತ್ತು ಹೆಣ್ಮಕ್ಳು ಬಹಳ ಜನ ಇದ್ದೀರಿ ಇಲ್ಲಿ. ಅವ್ರಿಗೆ ಅಧಿಕಾರ ಕೊಟ್ಟಿದ್ದಾಗ, ಅವ್ರ ಯಜಮಾನರು ಎಂ ಪಿ ಆಗಿದ್ದಾಗ, ಅವ್ರ ಯಜಮಾನರು ಮಂತ್ರಿ ಆಗಿದ್ದಾಗ ಯಾರಾದ್ರೂ ನಾಗಮಂಗಲದ ಒಬ್ಬ ಪ್ರಜೆ ಹೋಗಿ ಅವ್ರ ಹತ್ರ ಒಂದ್ ಲೋಟ ನೀರ್ ಕುಡ್ದಿಲ್ಲ, ಒಂದು ಕಾಫಿ ಕುಡಕ್ಕೆ ಯೋಗ್ಯತೆ ಇಲ್ಲ. ಇವತ್ತು ನಾನು ಬಹಳ ಜೋರಾಗಿ ಜೋರ್ ಕೊಟ್ಕೊಂಡು ಇವತ್ತು ಈ ಚುನಾವಣೆ ಆದ್ಮೇಲೆ ಅವ್ರು ಹೇಳ್ತಾರೆ, ಅಂಬರೀಶ್ ಅವರು ಬಹಳಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ, ಜನ ಯಾರು ದಡ್ರಲ್ಲ. ಆದ್ರೆ ಅವರ ಧರ್ಮಪತ್ನಿಯವರು ಇಪ್ಪತ್ತು ವರ್ಷಗಳ ಕಾಲ ಅಧಿಕಾರದ ಮಜಾ ಮಾಡಿ ಅಧಿಕಾರ ಉಂಡಂತವ್ರು. ಇವತ್ತು ನಾನು ಮಂಡ್ಯ ಜಿಲ್ಲೆ ಉದ್ಧಾರ ಮಾಡ್ತೀನಿ ಅಂತ ಬಂದವ್ರೆ. ಅವರ ಜೊತೆಗೆ ಎರಡು ಜೋಡೆತ್ತುಗಳು ಬಂದವೆ. ಚುನಾವಣೆಗೆ ಈಗೆಲ್ಲ ಬಂದವರಲ್ಲ, ಸುಮಲತಾ ಅವ್ರ ಆದಿಯಾಗಿ ಬಂದ್ರೆ ಯಾರ ತರ ತಗೊಂಡ್ಬಿಟ್ರಿ ಫೋನ್ ನಂಬರ್ನ, ಅವ್ರ ಮೊಬೈಲ್ ನಂಬರ್ ತಗೊಂಡು ನೀವು ಅವ್ರ ಮನೆ ಬಾಗ್ಲಿಗೆ ಹೋಗ್ರಿ. ಇಪ್ಪತ್ತು ವರ್ಷಗಳ ಕಾಲ ಡಾಬರ್ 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 ನಾಯ ಹೊರಗಡೆ ಕಟ್ಕೊಂಡು ಜನನೇ ಬಿಡದೆ ಇರೋ ಜನ ಈಗ ಅವ್ರು ನಿಮ್ಮನ್ನೆಲ್ಲ ಉದ್ಧಾರ ಮಾಡಲ್ಲ. ಇದನ್ನ ಯೋಚನೆ ಮಾಡಿ. ಆಮೇಲೆ ನಾನೀಗಾಗಲೇ ಇವ್ರ ಟೂರಿಂಗ್ ಟಾಕೀಸ್ ಹದಿನೆಂಟನೇ ತಾರೀಖ್ ಕ್ಲೋಸ್. ನಾಗಮಂಗಲ ಮಂಡ್ಯ ಬಿಟ್ರೆ ಇವ್ರು ಯಾರ ಕೈಗೂ ಸಿಗಲ್ಲ, ನಿಮ್ ಯಾರ ಕೈಗೂ ಸಿಗಲ್ಲ. ಗಲಾಟೆ ಮಾಡಿದ್ರು ಮಾಡಿಸ್ಕೊತೀವಿ, ಬೈದ್ರು ಬೈಸ್ಕೊತೀವಿ, ಸುರೇಶ್ ಗೌಡ ಬೈಸ್ಕೊತಾನೆ, ನಾನು ಬೈಸ್ಕೊತೀನಿ. ನಾವು ರಾಜಕಾರಣದಲ್ಲಿ ಇರ್ತಕ್ಕಂಥವ್ರು.
ಇನ್ನಷ್ಟು ಮಾಹಿತಿಯನ್ನ ಕಲೆ ಹಾಕೋಣ. ದೂರವಾಣಿ ಸಂಪರ್ಕದಲ್ಲಿ ಸಂತೋಷ್ ಇದ್ದಾರೆ. ಸಂತೋಷ್, ಶಿವರಾಮೇಗೌಡರು ಪದೇ ಪದೇ ಸುಮಲತಾರನ್ನ ಟಾರ್ಗೆಟ್ ಮಾಡ್ತಾನೆ ಬರ್ತಿದ್ದಾರೆ. ಒಂದು ವೈಯಕ್ತಿಕವಾಗಿ ಟೀಕೆ ಮಾಡಿದ್ರು, ನಾಯ್ಡು ಅನ್ನುವಂತಹ ಅಸ್ತ್ರವನ್ನ ಹಾಕಿ ಜರದ್ರು, ಮಾಯಾಂಗನೆ ಅಂದಿದ್ದಾಯ್ತು. ಈಗ ಡಾಬರ್ ನಾಯಿ ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ರು ಮನೇಲೂ ಕೂಡ ರಕ್ಷಣೆಗಾಗಿ ನಾಯಿ ಸಾಕೋದು ಸರ್ವೇ ಸಾಮಾನ್ಯಪ್ಪ, ಅಂಥದ್ರಲ್ಲೇನ್ ವಿಶೇಷತೆ ಇದೆ, ಯಾವ ಅರ್ಥದಲ್ಲಿ ಹೇಳಿದ್ದಾರೆ ಅಂತ?
ಶಕುಂತಲ, ಏನಂದ್ರೆ ಸುಮಲತಾ ಅವರು ಅಂಬರೀಶ್ ಅವರು ಬದುಕಿದ್ದಾಗ ಯಾರಿಗೂ ಒಂದು ಲೋಟ ನೀರನ್ನ ಕೊಡದೇ ಇದ್ದಂತವ್ರು ಈಗ ಮಂಡ್ಯ ಜನರ ಸೇವೆಯನ್ನ ಮಾಡೋದಕ್ಕೆ ಬಂದಿದ್ದೀನಿ ಅನ್ನೋ ರೀತಿಯಲ್ಲಿ ಮಾತನಾಡ್ತಿದ್ದಾರೆ ಅನ್ನೋ ಹಿನ್ನೆಲೆಯಲ್ಲಿ ಶಿವರಾಮೇಗೌಡರು ಈ ಮಾತನ್ನ ಹೇಳಿದ್ದಾರೆ ಅನ್ನೋದು. ಮನೆ ಮುಂದೆ ಡಾಬರ್ ನಾಯಿ ಕಟ್ಕೊಂಡು ಮನೆ ಒಳಗಡೆ ಯಾರನ್ನೂ ಬಿಡ್ತಿರ್ಲಿಲ್ಲ ಅಂತವ್ರು ನಿಮ್ ಕೈಗೆ ಸಿಗ್ತಾರ, ಚುನಾವಣೆಯಲ್ಲಿ ಒಂದ್ ವೇಳೆ ಗೆದ್ರು ಕೂಡ ಅವ್ರು ನಿಮ್ಮ ಸೇವೆ ಮಾಡ್ತಾರ ಅಂತಕ್ಕಂತಹ ಒಂದು ಆ, ಟೀಕೆಯನ್ನ ಮಾಡಿದ್ದಾರೆ. ಮತ್ತೆ ಪದೇ ಪದೇ ಶಿವರಾಮೇಗೌಡರು ಸುಮಲತಾ ಅವರ ವಿರುದ್ಧ ಟೀಕೆ ಮಾಡ್ತಾ ಇರೋದನ್ನ ಗಮನಿಸಬಹುದು. ಒಂದು ಗೌಡ ಅಲ್ಲ ಅವರು ನಾಯ್ಡು ಅಂತ ಹೇಳಿದ್ರು, ಆಮೇಲೆ ಮಾಯಾಂಗನೆ ಅಂದ್ರು, ಈಗ ನೋಡಿದ್ರೆ ಡಾಬರ್ಮನ್ ಅಂತ ಡಾಬರ್ಮನ್ ನಾಯಿ ಕಟ್ಕೊಂಡು ಮನೆಯಲ್ಲಿ ಯಾರನ್ನೂ ಬಿಟ್ಕೊಳ್ತಿರ್ಲಿಲ್ಲ ಅಂತ ಆರೋಪವನ್ನ ಮಾಡ್ತಿದ್ದಾರೆ. ಇದೆಲ್ಲವನ್ನ ನೋಡಿದಾಗ ದಿನದಿಂದ ದಿನಕ್ಕೆ ಶಿವರಾಮೇಗೌಡರು ಸುಮಲತಾ ಅವರನ್ನೇ ಟಾರ್ಗೆಟ್ ಮಾಡಿ ಟೀಕೆ ಮಾಡ್ತಿದ್ದಾರೆ ಅಂತ ಹೇಳ್ಬೋದು ಶಕುಂತಲಾ.
ಅಲ್ಲ, ಯಾವ ಇಂಟೆನ್ಷನ್ ಇಟ್ಕೊಂಡು ಈ ರೀತಿ ಮಾಡ್ತಿದ್ದಾರೆ ಅಂತ ಶಿವರಾಮೇಗೌಡರು? ಈಗ ಸಾಮಾನ್ಯವಾಗಿ ನಾವು ನೋಡ್ತಾ ಇದೀವಿ, ಅವರ ಮಾತುಗಳಲ್ಲಿ ಎಂಬತ್ ಪರ್ಸೆಂಟ್ ಬರೀ ಜರಿತಾನೆ ಇದ್ದಾರೆ ಅವ್ರನ್ನಪ್ಪ.
ಶಿವರಾಮೇಗೌಡರನ್ನ ನೀವು ಏನಕ್ಕೆ ಈ ತರ ಜರಿತಾ ಇದ್ದೀರಿ ಅಂತ ಒಂದು ಪ್ರಶ್ನೆ ಕೇಳಿದ್ರೆ ಅವ್ರು ಯಾವಾಗ್ಲೂ ಹೇಳ್ತಾರೆ, ನಾನು ಹೇಳ್ತಕ್ಕಂಥ ಮಾತಿನಲ್ಲಿ ಸತ್ಯ ಇದೆ, ಹೀಗಾಗಿ ನಾನು ಜನರಿಗೆ ಸತ್ಯ ಹೇಳ್ತಾ ಇದ್ದೀನಿ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಯಾಕಂದ್ರೆ ಸುಮಲತಾ ಅವರು ಇದುವರೆಗೂ ಕೂಡ ಮಂಡ್ಯ ಜನರ ಸೇವೆಗೆ ಬರ್ಲಿಲ್ಲ, ಆದ್ರೆ ಈಗ ಸೇವೆಗೆ ಬಂದಿದ್ದಾರೆ ಅಂದ್ರೆ ಅದು ಜನರಿಗೆ ಅರ್ಥ ಆಗ್ಬೇಕು. ಈ ಹಿನ್ನೆಲೆಯಲ್ಲಿ ನಾನು ಅವ್ರನ್ನ ಜರಿತಿದ್ದೀನಿ ಅಂತ.
Okay okay thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.